ಸ್ನೇಹಿತರೆ ನಮಸ್ತೆ. ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟು ಶಂಕರಪ್ಪನವ್ರು ಮಾಡ್ತಾರಂತ ವಿಶೇಷವಾದಂಥ ನಮಸ್ಕಾರ. ಇವತ್ತು ಏನಪ್ಪ ವಿಶೇಷವಾದಂಥ ನಮಸ್ಕಾರ ಅಂದರೆ, ಇವತ್ತು ತುಂಬ ಅದ್ಭುತವಾದಂಥ ನಾಟಿ ಹಳ್ಳದಕಾಯಿ. ನಾವು ಹಳ್ಳಿ ಭಾಷೆನಲ್ಲಿ ನಮ್ಮ ಚಾಮರಾಜನಗರದಲ್ಲಿ ಮಲೆ ಮಹದೇಶ್ವರನ ಬೆಟ್ಟ, ನಮ್ಮ ಕೊಳ್ಳೇಗಾಲ ತಾಲೂಕಲ್ಲಿ ಇದನ್ನು ನಾವು ಹಳ್ಳದ ಕಾಯಿ ಅಂತ ಕರಿತೀವಿ. ಏನು ಕಾಯಿ? ಹಳ್ಳದ ಕಾಯಿ ಅಂತೀವಿ. ಪ್ಯೂರ್ ನಾಟಿ ಕಾಯಿ ಹಳ್ಳದ ಕಾಯಿ ಅಂತೀವಿ. ಸಿಟಿನಲ್ಲಿ ಇದನ್ನು ಪಡಲಕಾಯಿ ಅಂತಾರೆ, ಆಯ್ತಾ? ಬೇರೆ ಕಡೆ ಉತ್ತರ ಕರ್ನಾಟಕ, ನಮ್ಮ ಕರ್ನಾಟಕದಲ್ಲಿ ಏನು ಕರೀತಾರೋ ಗೊತ್ತಿಲ್ಲ. ನಿಮ್ಮ ಕಡೆ ಇದ್ದರೆ ಕಮೆಂಟಲ್ಲಿ ತಿಳಿಸ್ಕೊಳ್ಳಿ. ಇಲ್ಲಿ ನಮ್ಮನ್ನ ಇದನ್ನ ಪಡ್ಲಕಾಯಿ, ಹಳ್ಳದ ಕಾಯಿ ಅಂತೀವಿ. ಹಳ್ಳದ ಕಾಯಿ ಯಾಕಪ್ಪ ಅಂದ್ರೆ ಇವತ್ತು ತುಂಬ ವಿಶೇಷವಾದ ಹಳ್ಳದ ಕಾಯಿ. ಹಳ್ಳಿ ಜನ ವರ್ಷಕ್ಕೆ ಒಂದ್ಸರಿ ಇದನ್ನ ಹಳ್ಳದ ಕಾಯಿನ ಬೆಳ್ಕೊಂಡು ತಿಂತಾ ಇದ್ರು. ಹೆಂಗ್ ತಿಂತಾ ಇದ್ರು ಅಂದ್ರೆ, ಹಳ್ಳದ್ನಲ್ಲಿ ಹಿತ್ತಲು ಅಂತ ಇರ್ತಾ ಇದ್ರು. ಹಳ್ಳಿ ಕಡೆ ಹಿತ್ತಲು ಅಂತಾರೆ. ಹಿತ್ತಲಲ್ಲಿ ಒಂದು ಗುಳಿ ಆಗೋದು, ಗುಳಿ ಆಗೋದು, ಅದನ್ನ ನಾಟಿ ಮಾಡಿ ಅದರಿಂದ ಗಿಡ ಬೆಳೆಸಿ ಅದರಿಂದ ಹಳ್ಳದ ಕಾಯಿನ ಬರ್ತಾರೆ. ಅಂದರೆ ಪ್ಯೂರ್ ನಾಟಿ ಕಾಯಿ ಹಳ್ಳದ ಕಾಯಿ. ಹಳ್ಳದ ಕಾಯಲ್ಲಿ ಏನಪ್ಪ ವಿಶೇಷವಾದ ಗುಣ ಐತೆ ಅಂದರೆ, ಆರೋಗ್ಯಕ್ಕೆ ತುಂಬ ಉತ್ತಮವಾದಂಥ ಗುಣ ಇರುವಂಥ ಒಂದು ಹಳ್ಳದ ಕಾಯಲ್ಲಿ ವಿಶೇಷವಾದ ಗುಣ ಇದೆ. ಅಂಥದ್ದು ಏನಪ್ಪ ಅಂದರೆ, ಎಷ್ಟೋ ಜನಕ್ಕೆ ನಿದ್ದೆ ಬರಲ್ಲ. ಬೆಳಗ್ಗಿನ ಜಾವ 12 ಗಂಟೆ, ನೈಟ್ 1 ಗಂಟೆ 2 ಗಂಟೆ ಎಚ್ಚರಿಕೆ ಆಗಿಬಿಟ್ರೆ ಬೆಳಗಾರ ಒದ್ದಾಡಬೇಕು. ಆ ಕಡೆಗೆ ಈ ಕಡೆಗೆ ನಿದ್ದೆ ಬರಲ್ಲ, ಕಣ್ಣು ಮುಚ್ಚಿದ್ರು ಬರಲ್ಲ, ಒಂಥರ ಕಣ್ಣು ಉರಿ, ಆಮೇಲೆ ಆ ಕಡೆ ಏನೇನೋ ಒಂದೊಂಥರ ಟೆನ್ಷನ್ನು, ನಿದ್ದೆ ಬರಲ್ಲ. ಒಬ್ಬೊಬ್ರಿಗೆ ನೈಟ್ ಮಲ್ಕೊಂಡ್ರೆ ನಿದ್ದೆ ಬರಲ್ಲ, ಬೆಳಗಾನ ಒಬ್ರಿಗೆ ನಿದ್ದೆ ಇಲ್ಲ ಅಂದ್ಬಿಟ್ಟು ನಿದ್ದೆ ಮಾತ್ರ ತಿನ್ನೋರು ಎಷ್ಟೋ ಜನ ಅವರೇ. ಡಾಕ್ಟರ್ ಹತ್ರ ಒಬ್ರು, ಸ್ವಾಮಿ ನಂಗೆ ನಿದ್ದೆ ಬರಲ್ಲ, ನಿದ್ದೆ ಬರಲ್ಲ ಅಂದ್ಬಿಟ್ಟು ನಿದ್ದೆ ಮಾತ್ರ ಇಸ್ಕೊಂಡು ನಿದ್ದೆ ಮಾತ್ರ ತಿನ್ಬೇಡ್ದು. ಡಾಕ್ಟ್ರು ಹೇಳ್ತಾರೆ ನಿದ್ದೆ ಮಾತ್ರ ತಿನ್ಬೇಡ್ದ್ರಿ, ನೀವು ಹಂಗೆ ನ್ಯಾಚುರಲ್ ಆಗಿ ನಿದ್ದೆ ಮಾಡಿ ಅಂತಾರೆ. ಎಷ್ಟೋ ಜನಕ್ಕೆ ನಿದ್ದೆ ಬರದೇ ಇದ್ದವ್ರಿಗೆ ತುಂಬ ವಿಶೇಷವಾದಂಥ ಇದರಲ್ಲಿ ಗುಣ ಇದೆ. ಇದು ಹೆಂಗಪ್ಪ ತಗೋಬೇಕು, ಏನು ಮಾಡ್ಕೋಬೇಕು ಅಂದರೆ, ಆಗಿನ ಕಾಲದಲ್ಲೆಲ್ಲ ಹಳ್ಳದ ಕಾಯಿನ ವರ್ಷಕ್ಕೊಂದ್ಸರಿ ಬೆಳೆದ್ಬಿಟ್ಟು ನೀಟಾಗಿ ಅದನ್ನು ಪಲ್ಯ ಮಾಡಿ ತಿಂತಾಯಿದ್ರು, ಸಾರು ಮಾಡ್ತಾಯಿದ್ರು, ಹಾಲುಳಿ ಅಂತ ಮಾಡ್ತಾಯಿದ್ರು. ನಮ್ಮ ಕಡೆ ಇನ್ನೂ ಮಾಡ್ತಾರೆ, ಹಳ್ಳದ ಕಾಯಲ್ಲಿ ಹಾಲುಳಿ ಮಾಡ್ತಾರೆ. ಅವರೇಕಾಳು ಜೊತೆಲಿ, ಅವರೇ ಬೇಳೆ ಜೊತೆಲಿ ಹಾಕ್ಬಿಟ್ಟು ಮಾಡ್ತಾರೆ, ಕಡಲೆ ಬೀಜ ಜೊತೆಲಿ ಹಾಕಿ ಮಾಡಿ ಇದನ್ನ ಪಲ್ಯ ಮಾಡಿ ತಿಂತಾರೆ. ತುಂಬ ಅದ್ಭುತವಾಗಿರುತ್ತೆ. ಇದನ್ನ ಏನಪ್ಪ ಮಾಡ್ಕೋಬೇಕು ಅಂದ್ರೆ, ನಿದ್ದೆ ಬರದೇ ಇರೋರು ಇದನ್ನ ಏನು ಮಾಡಬೇಕು ಅಂದರೆ, ನೋಡಿ ಈ ಥರ ನೀಟಾಗಿ ಇದನ್ನ ಸೌತೆಕಾಯಿ ಹೊಡೆದಂಗೆ ನಮ್ಮ ಕಡೆ ಎಲ್ಲ ಈ ಥರ ಹೊಡೆದು ಬಿಡ್ತಾರೆ. ಈ ಥರ ಹೊಡೆದ್ಬಿಟ್ರೆ ಮೇಲ್ಗಡೆ ಸಿಪ್ಪೆ, ಆ ಸೊನೆ ಹೊಟ್ಟೋಗುತ್ತೆ, ಸೊನೆ ಹೊಟ್ಟೋಗುತ್ತೆ. ಇದು ಏನಂದ್ರೆ ತುಂಬ ಮೂಸ್ ನೋಡಿದ್ರೆ ತುಂಬ ಸ್ಮೆಲ್ಲು ಗಮ್ ಅನ್ನುತ್ತೆ. ಫಾರಂ ಕಾಯಿ ಬರೋಲ್ಲ, ಹಳ್ಳ ನಾಟಿ ಕಾಯಿ ಮಾತ್ರ ಈ ಥರ ಇರುತ್ತೆ. ಇದನ್ನ ಏನು ಮಾಡಬೇಕು, ನೀಟಾಗಿ ಈ ಥರ ವಾಶ್ ಮಾಡಿಕೊಂಡು, ಇದನ್ನ ವಾಶ್ ಮಾಡೋಕ್ಕೆ ಇವಾಗ ನೀಟಾಗಿ ಈ ಥರ ತೊಗೋಬೇಕು. ತೊಗೊಂಡಾದ್ಮೇಲೆ ನೀವೇನು ಮಾಡಬೇಕು ಅಂದರೆ, ನೋಡಿ ಚಿಕ್ಕದಾಗಿ ಈ ಥರ ಪೀಸ್ ಮಾಡ್ಕೋಬೇಕು. ನೋಡಿ ನಾನು ತೋರಿಸ್ತೀನಿ ನಿಮಗೆ. ಇದನ್ನು ಪೀಸ್ ಮಾಡ್ಕೊಂಡಾಗ ನೋಡಿ ಇಲ್ಲಿರುತ್ತೆ ನಿಮಗೆ. ನೋಡಿ ಈ ಥರ ಪೀಸ್ ಮಾಡ್ಕೊಂಡಾಗ ಇದನ್ನು ನಿದ್ದೆ ಬರಲ್ಲ ಅನ್ನೋರು ನೈಟು ಮಲ್ಕೋಬೇಕಾದ್ರೆ ಸ್ನೇಹಿತರೆ ಇದನ್ನ ಏನು ಮಾಡಬೇಕು ಅಂದರೆ, ನೀವು ನೋಡಿ ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸ್, ನಾವು ಸೌತೆಕಾಯಿ ಪೀಸ್ ಮಾಡ್ಕೋತೀವಲ್ಲ, ಚಿಕ್ಕ ಚಿಕ್ಕದಾಗಿ ಈ ಥರ ಮಾಡ್ಕೊಳ್ಳಿ. ಈ ಪೀಸ್ ಒಳಗಡೆ ಇದ್ರ ಬೀಜಾಂಶ, ನಾರು ಎಲ್ಲ ಇರಬೇಕು, ಯಾವುದು ವೇಸ್ಟ್ ಮಾಡಬಾರ್ದು. ಮೇಲ್ಗಡೆ ಮಾತ್ರ ಹೊಡೆದ್ಬಿಟ್ಟು ಇದನ್ನ ಏನು ಮಾಡಬೇಕು ಅಂದರೆ, ಒಂದು 5 ಪೀಸ್, 6 ಪೀಸ್, ಒಂದು 6 ಪೀಸ್ ಸಾಕು. 6 ಪೀಸ್ನ ನೀವೇನು ಮಾಡಬೇಕು ಅಂದರೆ, ಮಾಮೂಲಿ ನಾವು ಮಿಕ್ಸಿನಲ್ಲಿ ಜ್ಯೂಸ್ ಮಾಡ್ತೀವಲ್ಲ, ಆ ಜ್ಯೂಸ್ ಮಾಡೋ ಮಿಕ್ಸಿಗೆ ಹಾಕಿ ಇದನ್ನು ನೀಟಾಗಿ ಜ್ಯೂಸ್ ಮಾಡ್ಕೋಬೇಕು. ಫುಲ್ ಎಲ್ಲ ಜ್ಯೂಸ್ ಮಾಡ್ಕೊಬಿಟ್ಟು ಇದನ್ನು ಯಾವುದೇ ಟೀ ಸೋಟೆಲ್ಲ ಸೋಸೋದಾಗಲಿ ಅದೆಲ್ಲ ಮಾಡಬಾರ್ದು. ಜ್ಯೂಸ್ ಥರ ಮಾಡಿಕೊಂಡು ತೆಳ್ಳಗೆ ಜ್ಯೂಸ್ ಥರ ಮಾಡ್ಕೊಬಿಟ್ಟು ಒಂದೇ ಒಂದು ಚಿಟಿಕೆ ಉಪ್ಪು ಹಾಕ್ಕೊಳ್ಳಿ. ಒಂದು ಚಿಟಿಕೆ ಉಪ್ಪು. ಆಮೇಲೆ ನಿಮಗೆ ಮೆಣಸು ಬಂದು ಕಾಳು ಮೆಣಸು ಅಂತ ಹೇಳ್ತೀವಿ. ಕಾಳು ಮೆಣಸು ಒಂದು 2 ಕಾಳು ಜಾಸ್ತಿ ಹಾಕ್ಬಾರ್ದು. 2 ಕಾಳು ಕಾಳು ಮೆಣಸು, ಒಂದೇ ಒಂದು ಚಿಟಿಕೆ ಜೀರಿಗೆ, ಆಯಿತಾ? ಇಷ್ಟು ಹಾಕ್ಬಿಟ್ಟು ನೀವು ಇದನ್ನು ಜ್ಯೂಸ್ ಮಾಡಿಕೊಂಡು ಒಂದು ಲೋಟ ಊಟ ಮಾಡ್ಬಿಟ್ಟು ಮಲ್ಕೋಬೇಕಾದ್ರೆ ಒಂದು ಲೋಟ ಕುಡಿದ್ಬಿಟ್ಟು ನೀವು ಮಲ್ಕೊಳ್ಳಿ. ನಿಮಗೆ ನೋಡ್ರಿ, ಇದನ್ನು ಕರೆಕ್ಟಾಗಿ ಒಂದು ವಾರ ಕುಡೀರಿ, ನಿಮ್ಮ ನಿದ್ದೆ ನೋಡ್ರಿ, ಅದ್ಭುತವಾದ ನಿದ್ದೆ. ನಿಮ್ಗೆ 6 ತಿಂಗಳಿಂದ ನನಗೆ ನಿದ್ದೆ ಇಲ್ಲ, ನಿದ್ದೆ ಮಾತ್ರ ತಿಂತಾ ಇದ್ದೆ, ನನಗೆ ಬರ್ತಾನಿಲ್ಲ ಅನ್ನೋರೆಲ್ಲ ಸಂಪೂರ್ಣವಾಗಿ ಕಣ್ತುಂಬ ನಿದ್ದೆ ಮಾಡ್ತಾರೆ. ತುಂಬ ಅದ್ಭುತವಾದಂಥ ಒಂದು ಕೆಲಸ ಮಾಡ್ತದೆ ಇದು. ಪಡ್ಲಕಾಯಿ ಅಂತೀವಿ, ಹಳ್ಳದಕಾಯಿ ಅಂತೀವಿ. ನಮ್ಮ ಕರ್ನಾಟಕ ಜನತೆಗೆ ತುಂಬ ವಿಶೇಷವಾದಂಥ ಹಳ್ಳದಕಾಯಲ್ಲಿ ಇಂಥ ಗುಣ ಇದೆಯಾ ಅಂತ ನೀವು ತಿಳ್ಕೊಬೋದು. ತುಂಬ ಅದ್ಭುತವಾದಂಥ ಗುಣ. ನೀವು ಇದನ್ನ ಮಾಡ್ಕೊಳ್ಳಿ, ಯಾರಿಗೂ ದುಡ್ಡು ಕೊಡೋ ಅಷ್ಟಿಲ್ಲ, ಕಾಸು ಕೊಡೋ ಅಷ್ಟಿಲ್ಲ. ಏ ಶಂಕರಪ್ಪನವ್ರು ಹೇಳಿದ್ರು, ನಾನು ಹೇಳ್ತಾ ಇರೋದು ನಿಜನಾ ಸುಳ್ಳ ಅನ್ನೋದು ನಿಮ್ಗೆ ಕನ್ಫರ್ಮ್ ಆಗಬೇಕು, ನೀವು ಮಾಡಿ ನೋಡಬೇಕು ಅಷ್ಟೇ. ಇದನ್ನೇ ದುಡ್ಡು ಕೊಟ್ಟು ಕಾಸು ಕೊಟ್ಟು ಅಂತ ಎಲ್ಲೂ ಹುಡ್ಕೊಂಡು ಹೋಗ್ಬೇಡ್ರಿ. ಎಲ್ಲರೂ ಕೇಳಿ, ಪಡ್ಲಕಾಯಿ ಸಿಗುತ್ತೆ, ತೊಗೊಬನ್ನಿ, ಈ ಥರ ಮಾಡ್ಕೊಳ್ಳಿ. ಏನೋ ಒಂದು 20 ರೂಪಾಯಿ ಖರ್ಚು ಮಾಡ್ತಾರೆ, ಒಂದು ಕಾಲು ಕೆಜಿ ತಂದರೆ ಸಾಕು ನಿಮಗೆ. ಒಂದು ದಿನಕ್ಕೆ 2 ದಿನ ಬರುತ್ತೆ, 2 ದಿನಕ್ಕೆ ಕಾಲು ಕೆಜಿ ಸಾಕು. ಒಂದು 3-4 ದಿನ ಕುಡೀರಿ. ಆಮೇಲೆ ನೀವೇ ರಿಸಲ್ಟ್ ಹೇಳ್ತಾರೆ, ಹೆಂಗೆ ಬಂತು ನನ್ನ ನಿದ್ದೆ, ಹೆಂಗೆ ಮಾಡ್ತಾ ಇದೀವಿ ಅಂತ. ತುಂಬ ಅದ್ಭುತವಾಗಿ ನಿದ್ದೆ ಮಾಡ್ತಾರೆ. ಊಟ ಆದಮೇಲೆ ಇದನ್ನ ಮಾಡ್ಕೊಂಡು ಕುಡೀರಿ, ತುಂಬ ತುಂಬ ಚೆನ್ನಾಗಿರುತ್ತೆ. ನಾಟಿ ಪಳ್ಳದಕಾಯಿ, ನಾಟಿ ಹಳ್ಳದಕಾಯಿ ಅಂತೀವಿ ನಾವು, ಹಳ್ಳದಕಾಯಿನೇ ಅನ್ನೋದು ಇದನ್ನ. ಹಳ್ಳದಲ್ಲಿ ಬೆಳೆ ಅಲ್ಲ, ಮನೆ ಹತ್ರ ಬೆಳಕೆ ಹೆಸರು ಹಳ್ಳದಕಾಯಿ, ಪಟ್ಲಕಾಯಿ ಅಂತೀರ. ತುಂಬ ವಿಶೇಷವಾದ ಗುಣ ಇರುತ್ತೆ. ತುಂಬ ಮಾಡ್ಕೊಳ್ಳಿ ಸ್ನೇಹಿತರೆ. ನಮ್ಮ ಕರ್ನಾಟಕಕ್ಕೆ ಜೈ ಕರ್ನಾಟಕ, ಜೈ ಮಾತೆ, ಬೆಟ್ಟ ಶಂಕರಪ್ಪ.